ಕೈಗಳನ್ನ ರಿಲೀಸ್ ಮಾಡಿ, ಕೈಗಳನ್ನ ಲೋಟಸ್ ಮುದ್ರಾ, ಪಂಕಜ ಮುದ್ರಕ್ಕೆ ತಗೊಂಬನ್ನಿ. ಪಂಕಜ ಮುದ್ರಾ, ಕಮಲದ ರೀತಿನಲ್ಲಿ ಕೈಗಳನ್ನ ಹಿಡ್ಕೊಳ್ಳಿ. ಕಮಲದ ಒಳಗಡೆ ಏನೋ ಒಂದು ಶಕ್ತಿ ಎಳ್ಕೋತಾ ಇದೆ ಆ ಕಮಲ ಅನ್ನೋ ಥರದಲ್ಲಿ ನೀವು ಫೀಲ್ ಮಾಡಬೇಕು. ಮೇಲಿಂದ ಚಿನ್ನದ ಬೆಳಕು, ಗೋಲ್ಡನ್ ಲೈಟ್ ಅದರೊಳಗಡೆ ಬರ್ತಾ ಇದೆ ಅಂತ ಫೀಲ್ ಮಾಡಬೇಕು. ದೇವರು ಮೇಲಿಂದ ನಿಮಗೆ ಕೃಪೆ ತೋರ್ತೀಯಾನೆ, ವರ ಕೊಡ್ತಾ ಇದ್ದಾನೆ, ಕೈ ತುಂಬ ಹಿಡ್ಕೊಳ್ತಾ ಇದ್ದೀರಾ, ದೇವರು ಕೊಡ್ತಾ ಇರೋಂಥ ವರ ಎಲ್ಲವನ್ನ ಹಿಡ್ಕೋತಾ ಇದ್ದೀರಾ ಅನ್ನೋ ಥರ ನೀವು ಫೀಲ್ ಮಾಡಬೇಕು. ಈಗ ನಿಧಾನವಾಗಿ ಪಂಕಜ ಮುದ್ರೆಯಿಂದ ಹೊರಬಂದು ಕೈಗಳನ್ನ ಉಜ್ಜೋಣ, ಒಂದಕ್ಕೊಂದು ಒಂದಕ್ಕೊಂದು ಚೆನ್ನಾಗಿ ಉಜ್ಜೋಣ, ಚೆನ್ನಾಗಿ ಉಜ್ಜೋಣ. ಉಜ್ಜಿ ನಿಧಾನವಾಗಿ ಕೈಗಳನ್ನ ಬೇರೆ ಮಾಡ್ಕೊಳ್ಳಿ, ಸ್ವಲ್ಪ ಹಿಂದಕ್ಕೆ ತಗೊಳ್ಳಿ, ಕಣ್ ಬಿಡಬಾರ್ದು. ಮಧ್ಯದಲ್ಲಿ ನಿಮ್ಮ ಎರಡೂ ಕೈಗಳ ಮಧ್ಯದಲ್ಲಿ ಏನೋ ಒಂದು ಎನರ್ಜಿ ಇದೆ. ಆ ಎರಡು ಕೈಗಳ ಮಧ್ಯದಲ್ಲಿ ಏನೋ ಒಂದು ಎನರ್ಜಿ, ಮ್ಯಾಗ್ನೆಟ್ ಒಂದನ್ನ ಒಂದು ಎಳೀತಾ ಇದೆ, ಅಯಸ್ಕಾಂತದ ಥರ ಎಳೀತಾ ಇದೆ, ಗಮನಿಸಿ. ಒಂದನ್ನೊಂದು ಅಯಸ್ಕಾಂತದ ರೀತಿ ಎಳೀತಾ ಇದೆ, ಗಮನಿಸಿ. ಹಿಂದಕ್ಕೊಂದ್ಸಲಿ ಎಳ್ಕೊಳ್ಳಿ, ಮುಂದಕ್ಕೊಂದ್ಸಲಿ, ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡಿ ನೋಡಿ. ಆ ಎರಡು ಹಸ್ತಗಳ ನಡುವೆ ಏನೋ ಒಂದು ಶಕ್ತಿ ಇದೆ. ಈಗ ಅಮ್ಮ ಚಪಾತಿ ಹಿಟ್ಟನ್ನ ಇಟ್ಕೊಂಡು ಕಲಿಸ್ತಾರಲ್ಲ, ಆ ಥರ ನಿಮ್ಮ ಕೈ ಮಧ್ಯದಲ್ಲಿ ಏನೋ ಇದೆ ಚಪಾತಿ ಹಿಟ್ಟು ಅಂತ ಅಂದ್ಕೊಂಡು ಈಗ ಹಾಗೆ ಸುತ್ತುತ್ತಾ ಬನ್ನಿ. ಈಗ ಕೈ ಮಧ್ಯದಲ್ಲಿ ಒಂದು ನಿಂಬೆ ಹಣ್ಣು ಇಟ್ಕೊಂಡಿದ್ದೀರಾ ಅಂತ ಅಂದ್ಕೊಂಡು ಅದನ್ನು ಸುತ್ತೋ ಥರ ಮಾಡಿ, ಫೀಲ್ ಮಾಡಿ. ಟಚ್ ಆಗಬಾರ್ದು ಕೈ ಒಂದಕ್ಕೊಂದು, ಆ ಮ್ಯಾಗ್ನೆಟ್ ಎಫೆಕ್ಟ್ನ ಮಾತ್ರ ಗಮನಿಸಿ. ಹಿಂದಕ್ಕೊಂದ್ಸಲಿ ಸುತ್ತಿ, ಮಧ್ಯದಲ್ಲೇನೋ ಇದೆ ಗಮನಿಸ್ಕೊಳ್ಳಿ. ಕೈ ತುಂಬ ದೂರ ಇಟ್ಕೊಂಡ್ರೆ ಆ ಮ್ಯಾಜಿಕ್ ನಿಮಗೆ ಫೀಲ್ ಆಗಲ್ಲ. ನೀವು ಯಾವಾಗ ಸೀರಿಯಸ್ ಆಗಿ ಏನು ಹೇಳ್ಕೊಡ್ತೀವೋ ಅದನ್ನು ಮಾಡ್ತೀರೋ ಅಂಥವ್ರಿಗೆ ಮಾತ್ರನೇ ಇದು ಈ ಮ್ಯಾಜಿಕ್ಕು ಎನರ್ಜಿ ಎಲ್ಲ ವರ್ಕ್ ಆಗೋದು. ಆಯಿತಾ? ಇದನ್ನು ಗಮನಿಸಿರಾ ಅಂತ ಅನ್ಕೊತೀನಿ. ಈಗ ಮತ್ತೆ ಕೈಗಳನ್ನ ಉಜ್ಜಿ ಗರುಡ ಮುದ್ರಾಗ್ ಬನ್ನಿ. ಪಕ್ಷಿಯ ರೀತಿನಲ್ಲಿ ಎರಡು ಹೆಬ್ಬೆರಳುಗಳನ್ನು ಒಂದಕ್ಕೊಂದು ಇಂಟರ್ಲಾಕ್ ಮಾಡಿಕೊಂಡು ಗರುಡ ಮುದ್ರಾ.
ಮಾಡಕ್ ಬರಲ್ಲ.
ಪರವಾಗಿಲ್ಲ, ಗರುಡ ಮುದ್ರಾ.
ಗರುಡ ಮುದ್ರದಲ್ಲಿ ನಿಂತ್ಕೊಳ್ಳಿ. ಗರುಡನ ಹಾಗೆ ನಿಮ್ಮ ಕಣ್ಣುಗಳು ತೀಕ್ಷ್ಣವಾಗಿ ಶಾರ್ಪ್ ಆಗಿರಲಿ ಅಂತ ಮನಸ್ಸಲ್ಲಿ ಬೇಡ್ಕೊಳ್ಳಿ. ನಿಧಾನವಾಗಿ ಗರುಡ ಮುದ್ರೆಯಿಂದ ಹೊರಬರೋಣ. ಕೈಗಳನ್ನ ಉಜ್ಜೋಣ. ಮತ್ತೆ ತೊಡೆಯ ಮೇಲೆ ನಮ್ಮ ಕೈಗಳನ್ನ ಇಟ್ಕೊಂಡು ಚಿನ್ಮುದ್ರೆಗೆ ಬನ್ನಿ. ಕಣ್ಗಳನ್ನ ಮುಚ್ಚಿ ಒಂದೆರಡು ನಿಮಿಷ ನಾವು ನಮ್ಮ ಉಸಿರಾಟವನ್ನು ಗಮನಿಸಿ ನಂತರ ಮುದ್ರಾ ಯೋಗದಿಂದ ಹೊರಬರೋಣ. ಎಲ್ಲ ಗಮನ ನಿಮ್ಮ ಉಸಿರಾಟದ ಕಡೆಗಿರಲಿ. ಉಸಿರನ್ನ ತೆಗೆದುಕೊಳ್ಳುವಾಗ ಉಸಿರು ತಣ್ಣಗಿದೆ, ಅದನ್ನು ಗಮನಿಸಿ. ಉಸಿರನ್ನ ಹೊರ ಬಿಡುವಾಗ ಉಸಿರು ಬೆಚ್ಚಗಿದೆ, ಅದನ್ನು ಕೂಡ ಗಮನಿಸಿ. ಉಸಿರು ದೇಹದ ಒಳಗಡೆ ಹೋಗ್ತಾ ಇರೋದನ್ನು ಗಮನಿಸ್ಕೊಳ್ಳಿ. ಮೂಗಿನಿಂದ ಹಾಗೆ ಗಂಟ್ಲಿಗೆ, ಗಂಟ್ಲಿನಿಂದ ಶ್ವಾಸಕೋಶಕ್ಕೆ. ಅವಾಗ ಹೇಗೆ ನಿಮ್ಮ ಶ್ವಾಸಕೋಶ ಲಂಗ್ಸ್ ಅದು ಎಕ್ಸ್ಪ್ಯಾಂಡ್ ಆಗುತ್ತೆ ಮತ್ತು ಶ್ರಿಂಕ್ ಆಗುತ್ತೆ, ಅದೆಲ್ಲ ಗಮನಿಸ್ಕೊಳ್ಳಿ. Breathe in, breathe out, breathe in, breathe out, breathe in, breathe out. ನಿಧಾನವಾಗಿ ಈಗ ನಾವು ಧ್ಯಾನದಿಂದ ಹೊರಬರೋಣ. ಕೈಗಳನ್ನ ಉಜ್ಜೋಣ. ಶಾಖಶಕ್ತಿಯನ್ನು ಪಡ್ಕೊಂಡು ನಮ್ಮ ಕಣ್ಣುಗಳ ಮೇಲೆ ಕೈಗಳನ್ನ ಬಟ್ಲಿನ ರೀತಿ ಮಾಡಿಕೊಂಡು ಕಣ್ಣುಗಳ ಮೇಲೆ ಇಟ್ಕೊಳ್ಳೋಣ. ದೇವರಿಗೆ ಧನ್ಯವಾದವನ್ನು ಹೇಳ್ತಾ ನಗ್ನಗ್ತಾ, ಮುಖದಲ್ಲೊಂದು ನಗು ಇರಬೇಕು, ಫುಲ್ ಹ್ಯಾಪಿಯಾಗಿ ನಾನು ಮುದ್ರಾ ಯೋಗ ಮಾಡಿದ್ದು ನನಗೆ ತುಂಬ ಖುಷಿ ಆಯಿತು ಅಂತ ನಿಮ್ಮ ದೇಹಕ್ಕೆ ಗೊತ್ತಾಗಬೇಕು, ನಿಮ್ಮ ಮನಸ್ಸಿಗೆ ಗೊತ್ತಾಗಬೇಕು. ಆ ಥರ ಒಂದು ಬಿಗ್ ಸ್ಮೈಲ್ ಮುಖದಲ್ಲಿ ನಗ್ನಗ್ತಾ ಧ್ಯಾನದಿಂದ ಹೊರಬನ್ನಿ, ಮನೇಲಿರ್ಬೋದು. ಧನ್ಯವಾದ ಮಕ್ಕಳೇ.
ಧನ್ಯವಾದ ಗುರುಗಳೇ.